ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಭಾರಿ ಹಿನ್ನಡೆಯಾಗಿದೆ. ಕೈ ತಪ್ಪಿದೆ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ. ಭೋಪಾಲಲ್ಲಿ ಇದ್ದಂತಹ ಪಟೌಡಿ ಕುಟುಂಬಕ್ಕೆ ಸೇರಿದಂಥ ಆಸ್ತಿ ಇದು. ಈ ಬಂಗ್ಲೆಯಲ್ಲಿ saif ali khan ಆಡಿ ಬೆಳೆದಿದ್ದು, ಆದರೆ ಅದು ಶತ್ರು ಆಸ್ತಿ ಅಂಥೇಳಿ ಘೋಷಣೆ ಮಾಡಿದೆ ಕೋರ್ಟ್. ಮಧ್ಯಪ್ರದೇಶ ಹೈಕೋರ್ಟ್ ಮಹತ್ವದ ತೀರ್ಪನ್ನು ಪ್ರಕಟ ಮಾಡಿದೆ. 25 ವರ್ಷಗಳ ಹಿಂದಿನ ತೀರ್ಪನ್ನು ಹೈಕೋರ್ಟ್ ಇದೀಗ ರದ್ದುಗೊಳಿಸಿದೆ. ಸೈಫ್ ಮುತ್ತಜ್ಜ ಸಾಜಿದಾ ಸುಲ್ತಾನ್ ಪರ ಇದ್ದಂತಹ ತೀರ್ಪು ನೋಡಿ ಇದೀಗ ರದ್ದಾಗಿದೆ. ಇದೇ ಬಂಗ್ಲೆಯಲ್ಲಿ saif ali khan ಅವರು ಆಡಿ ಬೆಳೆದಿದ್ದು, ಹಾಗಾಗಿ ಇದು ನಮಗೆ ಸೇರಿದ್ದು ಅಂತ ಹೇಳಿ ಅವರು ಈಗ ಹೈಕೋರ್ಟ್ ಏನು ಮಾಡಿದೆ, ಇದು ಶತ್ರು ಆಸ್ತಿ ಅಂಥೇಳಿ ಘೋಷಣೆಯನ್ನು ಮಾಡಿದೆ. ಯಾಕೆಂದರೆ ಇವರ ವಿರುದ್ಧ ಯಾರು ದಾವೆಯನ್ನು ಹೂಡಿದ್ರಲ್ವ, ಇದರ ಮೂಲ ಮಾಲೀಕರು ನಾವು ಯಾರು ಅಂತ ವಾದ ಮಾಡ್ಕೊಂಡು ಬಂದಿದ್ರಲ್ವ, ಇದು ಅವ್ರಿಗೆ ಸೇರಿದ್ದು ಅಂತ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಹಾಗಾಗಿ ಸೈಫ್ ಅಲಿ ಖಾನ್ಗೆ ಭಾರಿ ಹಿನ್ನಡೆ ಇದು. 15,000 ಕೋಟಿ ರೂಪಾಯಿ ಇದರ ಮೌಲ್ಯ, ಅಂದರೆ ಈ ಆಸ್ತಿಯ ಮೌಲ್ಯ. ಹಾಗಾಗಿನೇ ಆ ಪಟೌಡಿ ಏನು ಆ ಕುಟುಂಬ ಇದೆ, ಅದರ ಜೊತೆಗೆ saif ali khan ಕುಟುಂಬಕ್ಕೂ ನಿರಂತರ ವ್ಯಾಜ್ಯ ನಡೀತಾ ಬರ್ತಾ ಇತ್ತು.